ಕಾಂಗ್ರೆಸ್ ಸರ್ಕಾರದಲ್ಲಿ ಬೆಲೆ ಏರಿಕೆ ಆಗಿರುವುದನ್ನು ಖಂಡಿಸಿ ಜಾತ್ಯತೀತ ಜನತಾದಳ ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಸಾಕಪ್ಪ ಸಾಕು ಕಾಂಗ್ರೆಸ್ ಸಹವಾಸ ಎನ್ನುವ ಭಿತ್ತಿಪತ್ರದೊಂದಿಗೆ ಈ ಒಂದು ಪ್ರತಿಭಟನೆಗೆ ಜೆಡಿಎಸ್ ಮುಖಂಡ ತಿಮ್ಮೇಗೌಡ ಅವರು ಸಾಥ್ ನೀಡಿ ಅವರ ಬಳಗದಿಂದ ಧರಣಿಗೆ ಸಾಥ್ ನೀಡಲಾಯಿತು.
ನಮ್ಮ ಜೆಡಿಎಸ್ ಪಕ್ಷದ ಎಲ್ಲ ಮುಖಂಡರುಗಳ ನೇತೃತ್ವದಲ್ಲಿ ಇವತ್ತು ಏನು ಒಂದು ಬೃಹತ್ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಸಾರ್ವಜನಿಕರಿಗೆ ಇವತ್ತು ಏನು ಸಾಕಪ್ಪ ಸಾಕು ಈ ಕಾಂಗ್ರೆಸ್ ಸರ್ಕಾರ ಅನ್ನೋ ಒಂದು ನಿಟ್ಟಿನಲ್ಲಿ ಏನು ಮಾತು ಒದ್ದಾಡ್ತಾ ಇದ್ದಾರೆ, ಅವ್ರಿಗೆಲ್ಲ ಒಂದು ಮನವರಿಕೆ ಆಗಿದೆ. ಕುಮಾರಣ್ಣವರು 20 ತಿಂಗಳು ಅಧಿಕಾರ ಕೊಟ್ಟಾಗ ಏನು ಅಧಿಕಾರ ಕೊಟ್ಟರು, ಜನಗಳಿಗೆ ಯಾವ ರೀತಿ ನಡ್ಕೊಂಡ್ರು, ಅದಾದಮೇಲೆ ಕಾಂಗ್ರೆಸ್ನವರು ಅವ್ರನ್ನ ಮುಖ್ಯಮಂತ್ರಿ ಅಂತ ಮಾಡಿ ಅವ್ರಿಗೆ ಎಷ್ಟು ಕಾಟ ಕೊಟ್ಟು ಅವರು ರಿಟೈರ್ಡ್ ಆದರು ಮುಖ್ಯಮಂತ್ರಿ ಪದವಿಯಿಂದ. ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಜನ ಇವಾಗ ಮುಂದಿನ ದಿನಗಳಲ್ಲಿ ಕುಮಾರಣ್ಣವ್ರ ನಾಯಕತ್ವ ಬೇಕು ಅನ್ನೋ ದೃಷ್ಟಿನಲ್ಲಿ ಕೆಲಸ ಮಾಡ್ತಾ ಅವತ್ತರವಾಗಿ ನಡೆಯುತ್ತೆ. ಈ ಒಂದು ಭ್ರಷ್ಟ ಸರ್ಕಾರವನ್ನು ತೊಲಗಿಸೋವರೆಗೂ ನಮ್ಮ ಈ ಒಂದು ಜೆಡಿಎಸ್ ಹೋರಾಟ ಮುಂದುವರಿಯುತ್ತೆ ಅಂತ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ.